ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ ಸೂಪರ್ ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ.
ನಾನು ಧನುಶ್ರೀ ಪೂಜಾರಿ.
ಶುಭೋದಯ ಸೂಪರ್ ಫಾಸ್ಟ್ ನ್ಯೂಸ್ನಲ್ಲಿ ರಾಜ್ಯ, ದೇಶ, ವಿದೇಶಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನಲವತ್ತು ಪರ್ಸೆಂಟ್ ವಾರ್ ಜೋರಾಗ್ತಾ ಇದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ನಲವತ್ತು ಪರ್ಸೆಂಟ್ ಅಭಿಯಾನವನ್ನು ಮಾಡಿತ್ತು. ಇದೇ ಹೊತ್ತಲ್ಲಿ ಬಿಬಿಎಂಪಿ ಗುತ್ತಿಗೆದಾರ ಸಂಘದ ಉಪಾಧ್ಯಕ್ಷ ಅಂಬಿಕಾಪತಿನೂ ಕೂಡ ಬೊಮ್ಮಾಯಿ ಸರ್ಕಾರದ ಮೇಲೆ ನಲವತ್ತು ಪರ್ಸೆಂಟ್ ಆರೋಪವನ್ನು ಮಾಡಿದ್ರು. ಅಂಬಿಕಾಪತಿ ಹೃದಯಾಘಾತದಿಂದ ಜೀವನ ಕೂಡ ಬಿಟ್ರು. ಆದರೆ ಅಂಬಿಕಾಪತಿ ಮಾಡಿದ್ದಂತ ನಲವತ್ತು ಪರ್ಸೆಂಟ್ ಆರೋಪನೇ ಸುಳ್ಳು ಅಂತ ಲೋಕಾಯುಕ್ತ ತನಿಖೆಯಿಂದ ಸ್ಪಷ್ಟವಾಗಿದೆ. ಈಗ ಇದೇ ವರದಿ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ದೊಡ್ಡ ಸಮರಕ್ಕೆ ನಾಂದಿ ಹಾಡಿದೆ. ನಮ್ಮ ವಿರುದ್ಧ ಕಾಂಗ್ರೆಸ್ ವಿನಾಕಾರಣ ಆರೋಪವನ್ನು ಮಾಡಿದೆ ಅಂತ ಕಿಡಿಕಾರಿರುವಂತಹ ಅಶೋಕ್, ಕಾಂಗ್ರೆಸ್ನದ್ದು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟ ಸರ್ಕಾರ ಅಂತ ಕಿಡಿಕಾರಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಲೀಡರ್ಸ್ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಾಕ್ಷ್ಯಾಧಾರ ಕೊರತೆಯಿಂದ ಕೊಲೆ ಆರೋಪಿಗಳು ಬಿಡುಗಡೆ ಆಗ್ತಾರೆ, ಹಾಗಂತ ಕೊಲೆಯೇ ಆಗಿಲ್ಲ ಅಂದ್ರೆ ಹೇಗೆ? ಕೊಲೆ ನಡೆದಿರುತ್ತದೆ, ಸಾಕ್ಷಿಗಳು ಸಾಕ್ಷ್ಯ ಹೇಳಿರೋದಿಲ್ಲ ಅಷ್ಟೇ. ನಲವತ್ತು ಪರ್ಸೆಂಟ್ ಕಮಿಷನ್ ವಿಚಾರದಲ್ಲೂ ಹೀಗೇನೆ ಆಗಿದೆ, ಹಾಗಂತ ಅದು ನಡೆದೇ ಇಲ್ಲ ಅನ್ಲಿಕ್ಕೆ ಆಗೋದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದೆ.
ನಾನು ವಿರೋಧ ಪಕ್ಷದ ನಾಯಕನಾಗಿ ಒಂದು ವರ್ಷ ಇವತ್ತು ಒಂದು ವರ್ಷ ತುಂಬಿದೆ ಇವತ್ತು. ಅದರ ಜೊತೆಗೆ ಇವತ್ತು ನಲವತ್ತು ಪರ್ಸೆಂಟ್ ಏನು ನಮ್ಮ ಮೇಲೆ ಆಪಾದನೆ ಮಾಡಿದರು, ಆಪಾದನೆಯೂ ಕೂಡ ಸುಳ್ಳು, ಅದರಿಂದ ಮುಕ್ತ ಆಗಿದ್ದೀರಿ ಇವತ್ತು. ನಮಗೆ ಸಿಹಿ ಸುದ್ದಿ. ಯಾವ ಕಾಂಗ್ರೆಸ್ಸಿನ ಟೂಲ್ ಕಿಟ್ ಆಗಿ ಕೆಂಪಣ್ಣ ಮತ್ತು ಉಪಾಧ್ಯಕ್ಷ ಪದ್ಮರಾಜ್ ಅವರು ಕಾಂಗ್ರೆಸ್ಸಿನ ಟೂಲ್ ಕಿಟ್ ಆಗಿ ಉಪಯೋಗ ಮಾಡಿಕೊಂಡು ಸರ್ಕಾರ ಫಾರ್ಟಿ ಪರ್ಸೆಂಟ್ ವಸೂಲಿ ಮಾಡುತ್ತೆ ಅಂತೇಳಿ ಅವರ ಏನು ಕೇಸನ್ನು ದಾಖಲೆ ಮಾಡಿದರು, ಈಗ ಅದು ಬಟಾ ಬಯಲಾಗಿದೆ. ಈ ನಿರುದ್ಯೋಗಿಗಳು ಕಾಂಟ್ರಾಕ್ಟರ್ ನಿರುದ್ಯೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಸೇರ್ಕೊಂಡು ಕಾಂಗ್ರೆಸ್ಸಿನ ಟೂಲ್ ಕಿಟ್ ಆಗಿ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತೇಳಿ ನಮ್ಮ ಮೇಲೆ ಆಪಾದನೆ ಮಾಡಿದ್ರು ಬೊಮ್ಮಾಯಿ ಸರ್ಕಾರದ ಮೇಲೆ. ಇವತ್ತು ಕಾಂಗ್ರೆಸ್ ಅವ್ರಿಗೆ ಯಾವ ಮುಖ ಇಟ್ಕೊಂಡು ನೀವು ಕೋವಿಡ್ ಹಗರಣ ಆಗಿದೆ, ಬೇರೆ ಬೇರೆ ಹಗರಣಗಳನ್ನ ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ಇದೆ. ನಿಮ್ಗೆ ಫಾರ್ಟಿ ಪರ್ಸೆಂಟ್ ಸರ್ಕಾರನ ಕಳೆದ ಹದಿನಾರು ತಿಂಗಳಲ್ಲಿ ಪ್ರೂವ್ ಮಾಡಕ್ಕೆ ಆಗಿಲ್ಲ ನಿಮ್ ಕೈಲಿ.
ನಾವು ಅಧಿಕಾರಕ್ಕೆ ಬಂದಿದ್ದೇ ಫಾರ್ಟಿ ಪರ್ಸೆಂಟ್ ಇಂದ ಅಂತ ಯಾರು ಹೇಳಿದ್ದು? ನಾವು ಬಿಜೆಪಿ ಹೇಳ್ಕೋಬಹುದು, ಬಿಜೆಪಿ ಹೇಳ್ಕೊಳ್ತಾರೆ. ಅದು ಒಂದು ಅಲಿಗೇಷನ್ಸ್ ಮಾಡಿದ್ದು ನಾವು. ಆ ಸಂದರ್ಭದಲ್ಲಿ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಕೆಂಪಣ್ಣವರು ಅವರು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಇಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಸರ್ಕಾರದಲ್ಲಿ, ಆಮೇಲೆ ಅವರು ಫಾರ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟು ಎಲ್ಲ ಹಣ ತಗೊಳ್ತಾ ಇದ್ದಾರೆ ಅಂತೇಳಿ ಅವರು ಪ್ರಧಾನಮಂತ್ರಿಗೆ ಬರೆದಿದ್ದ ಆಧಾರದ ಮೇಲೆ ನಾವು ಕೂಡ ಅದನ್ನು ಅಲಿಗೇಷನ್ ಮಾಡಿದ್ವಿ. ಯಾಕೆಂದ್ರೆ ಒಂದು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಅಧಿಕೃತವಾಗಿ ಪ್ರಧಾನಮಂತ್ರಿಗಳಿಗೆ ಬರೆದಾಗ ನಾವು ನಾವು ಕೂಡ ಒಂದು ಒಂದು ಪಕ್ಷ ಆಗಿ ಜನರ ಹಿತದೃಷ್ಟಿಯಿಂದ ನಾವು ಅದನ್ನು ಪ್ರಶ್ನೆ ಮಾಡಿದ್ದೇವೆ. ಈಗ ಅವ್ರು ಇಲ್ಲ ಅಂತ ಹೇಳಿದರೆ ಯಾವ ಆಧಾರದ ಮೇಲೆ ಅವ್ರು ಇಲ್ಲ ಅಂತ ಹೇಳಿದಾರೆ ನನ್ಗೆ ಗೊತ್ತಿಲ್ಲ.
ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕೋವಿಡ್ ಅವ್ಯವಹಾರ ಅಸ್ತ್ರವನ್ನ ಪ್ರಯೋಗಿಸಿದೆ. ನ್ಯಾಯಮೂರ್ತಿ ಕುನ್ಹಾ ಆಯೋಗವು ಸಲ್ಲಿಸಿರುವ ಮಧ್ಯಂತರ ವರದಿಯಲ್ಲಿ ಅಕ್ರಮದ ಉಲ್ಲೇಖ ಮಾಡಲಾಗಿದೆ. ವೆಂಟಿಲೇಟರ್ ಖರೀದಿಯಲ್ಲಿ ಒಟ್ಟು ನೂರ ಆರು ಕೋಟಿ ಅವ್ಯವಹಾರ ನಡೆದಿದೆ ಅಂತ ಹೇಳಲಾಗ್ತಿದೆ. ಆರುನೂರ ನಲವತ್ತೇಳು ವೆಂಟಿಲೇಟರ್ಗಳನ್ನು ಒದಗಿಸುವ ಐದು ಪ್ರತ್ಯೇಕ ಪೂರೈಕೆ ಆದೇಶಗಳನ್ನು ನಿರ್ದೇಶನಾಲಯವು ಎನ್ಕಾರ್ಟಾ ಫಾರ್ಮ್ಗೆ ನೀಡಿತ್ತು. ಈ ಖರೀದಿಯು ಒಟ್ಟು ಮೊತ್ತ ನೂರ ಏಳು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ. ಇದರಲ್ಲಿ ಎನ್ಕಾರ್ಟಾ ಕಂಪನಿಗೆ ನೂರ ಐದು ಪಾಯಿಂಟ್ ಎಂಟು ಏಳು ಕೋಟಿ ಪಾವತಿ ಮಾಡಲಾಗಿದೆ. ಆದರೆ ಇದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನ ಕಂಪನಿಯಾಗ್ಲಿ ಅಥವಾ ನಿರ್ದೇಶನಾಲಯವಾಗ್ಲಿ ಸಲ್ಲಿಸಿರಲಿಲ್ಲ ಅಂತ ಆಯೋಗ ವಿವರಣೆಯನ್ನು ಕೊಟ್ಟಿದೆ.
ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತ್ಯೇಕ ವಕ್ಫ್ ವಾರ್ ಮುಂದುವರೆದಿದೆ. ಈ ಕುರಿತು ಬಿಜೆಪಿಯಿಂದ ನಮ್ಮ ಭೂಮಿ ನಮ್ಮ ಹಕ್ಕಿನ ಹೋರಾಟದ ಪೋಸ್ಟರ್ ಬಿಡುಗಡೆ ಮಾಡಿದೆ. ಮತ್ತೊಂದು ಕಡೆ ಬಿಜೆಪಿ ರೆಬಲ್ಗಳಿಂದಲೂ ಕೂಡ ಪ್ರತ್ಯೇಕ ಹೋರಾಟದ ಪೋಸ್ಟರ್ ಅನ್ನು ಹಾಕಲಾಗಿದೆ. ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಮಾಜಿ ಸಂಸದ ಪ್ರತಾಪ್ ಸಿಂಹ ಹೆಲ್ಪ್ ಲೈನ್ ನಂಬರ್ ಅನ್ನು ಪ್ರಕಟಿಸಿ ಸಮಸ್ಯೆ ಕೇಳಲಿಕ್ಕೆ ಬರ್ತಿರೋದಾಗಿ ಪೋಸ್ಟರ್ ಅನ್ನು ಹಾಕಿದ್ದಾರೆ. ಈ ಮೂಲಕ ಬಿಜೆಪಿಯಲ್ಲಿ ಪ್ರತ್ಯೇಕ ಹೋರಾಟದ ಫೈಟ್ ಜೋರಾಗಿದೆ.
ರಾಜ್ಯದಲ್ಲಿ ವಕ್ಫ್ ವಿವಾದ ಕಡಿಮೆ ಆಗ್ತಿಲ್ಲ. ಚಿಂತಾಮಣಿಯಲ್ಲೂ ಇದೀಗ ವಕ್ಫ್ ಆಸ್ತಿ ವಿವಾದ ಆರಂಭವಾಗಿದೆ. ಇನ್ನು ಇದೇ ವಿಚಾರವಾಗಿ ಮಾಜಿ ಸಂಸದ ಮುನಿಸ್ವಾಮಿ ಮಾತನಾಡಿದ್ದು, ಇದೇ ಭೂಮಿಯಲ್ಲಿ ರೈತರು ಅವರ ತಾತ ಮುತ್ತಾತನ ಕಾಲದಿಂದಲೂ ಉಳುಮೆಯನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಕೋರ್ಟ್ನಲ್ಲಿ ಕೇಸ್ ಪೆಂಡಿಂಗ್ ಇದ್ರೂ ಏಕಾಏಕಿ ಕಾಂಪೌಂಡ್ ನಿರ್ಮಾಣ ಮಾಡಿ ಬೆಳೆ ನಾಶ ಮಾಡಿದ್ದಾರೆ. ಸದ್ಯ ಕಾಂಪೌಂಡ್ ತೆರವು ಮಾಡಲು ನಾವು ತಹಶೀಲ್ದಾರ್ಗೆ ಹೇಳಿದ್ದೇವೆ. ಕಾಂಪೌಂಡ್ ತೆರವುಗೊಳಿಸದಿದ್ರೆ ನಾವೇ ತೆರವುಗೊಳಿಸ್ತೀವಿ ಅಂತ ಹೇಳಿದ್ರು. ಮುಂದಿನ ದಿನಗಳಲ್ಲಿ ಬಿಜೆಪಿ ನೇತೃತ್ವದಲ್ಲಿ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿದ್ರು.
ಭೂಮಿ ಅಂತೇಳಿ ಕಾನೂನು ತಂದಿದ್ದಾದ್ಮೇಲೆ ನೂರಾರು ವರ್ಷಗಳಿಂದ ಇದನ್ನು ಉಳುಮೆ ಮಾಡ್ಕೊಂಡು nineteen sixty two seventy two ಅಲ್ಲೇ ಇವರು ಪರ್ಚೇಸ್ ಮಾಡಿದ್ದಾರೆ. ಏನ್ ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ, ಸತ್ತರ್ ಸಾಬ್ ಅನ್ನೋರೇ ಇವ್ರು ಮಾರಿರೋದು. ಅರ್ಥ ಆಯ್ತಾ? ಮಾರಿರ್ತಕ್ಕಂಥದ್ದು ಮಾರಿದ್ದಾದ್ಮೇಲೆ ಅವರು ಆ ಜಮೀನು ಹಕ್ಕುದಾರರು. ಇವತ್ತು ನಾವು ಅಡ್ವಾನ್ಸ್ ಪೊಸಿಷನ್ ಅಂತ ಹೇಳ್ಬಿಟ್ಟು ಹೇಳಿ ಬೇರೆ ಯಾವುದೋ ಒಂದು ಜಮೀನು ಉಳುಮೆ ಮಾಡ್ಕೊಂಡಿದ್ರೆ ಕೂಡ ಆ ಜಮೀನಲ್ಲಿ ಬೇರೆ ಅವ್ರು ಬಂದಿಲ್ಲ, ಇವರೇ ಉಳುಮೆ ಮಾಡ್ತಾರೆ ಅಂದ್ರೆ ಹದಿನೈದು ವರ್ಷದ ಮೇಲೆ ಬೇರೆ ಮೇಲೆ ಮೇಲ್ಪಟ್ಟಿದ್ರೆ ಆ ಜಮೀನು ಅವ್ರದ್ದು ಅಂತ ಹೇಳ್ತೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ತೊಗ್ಲಕ್ಕಿದ್ದ, ಗಜ್ನಿ ಇದ್ದ, ಯಾರ್ಯಾರೋ ಇದ್ರು ಹೋದ್ರು ಸತ್ರು, ಟಿಪ್ಪು ಸುಲ್ತಾನು ಇದ್ದ. ಇವಾಗ ಇರ್ತಕ್ಕಂಥದ್ದು ನೂರಾರು ವರ್ಷಗಳಿಂದ ನಮ್ಮ ರಾಮಯ್ಯ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವರು ಇರ್ತಕ್ಕಂಥದ್ದು, ಇಲ್ಲಿ ಎಸ್ ಸಿಗಳು ಇರ್ತಕ್ಕಂಥ ಲಕ್ಷ್ಮಮ್ಮ ಅವರು ಜಮೀನುಗಳಿದು. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಏನ್ ತೊಂದರೆ ಆಗಿದೆ, ಈ ತೊಂದರೆನ ಸರಿ ಮಾಡಬೇಕು.
ರಾಜ್ಯದಲ್ಲಿ ಕಾರ್ಖಾನೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಮೋದಿ ಸಹಕರಿಸಿದ್ದಾರೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಕೋಲಾರದ ಕೆಜಿಎಫ್ನಲ್ಲಿ ಮಾತನಾಡಿರುವಂತಹ ಅವರು, ಪ್ರಧಾನಿ ಮೋದಿ ಸಂಪುಟದಲ್ಲಿ ಕೈಗಾರಿಕಾ ಸಚಿವನಾಗಲಿಕ್ಕೆ ಅವಕಾಶ ನನ್ನ ಪಾಲಿಗೆ ಬಂದಿದೆ. ಕೇಂದ್ರ ಸರ್ಕಾರ ವ್ಯಾಪ್ತಿಯ ನಲವತ್ತು ಕೈಗಾರಿಕೆಯಲ್ಲಿ ಮೂವತ್ತು ಈಗಾಗಲೇ ಮುಚ್ಚಿದೆ. ವಿಶಾಖಪಟ್ಟಣ ಸ್ಟೀಲ್ ಕಾರ್ಖಾನೆ ಮೂವತ್ತೈದು ಸಾವಿರ ಕೋಟಿ ನಷ್ಟದಲ್ಲಿದೆ. ಕಾರ್ಮಿಕರು ಗುತ್ತಿಗೆದಾರರನ್ನ ಕೈಬಿಡ್ಲಿಕ್ಕೆ ಹೊರಟಿದ್ರು, ಆದ್ರೆ ನನ್ನ ಗಮನಕ್ಕೆ ಬಂದ ನಂತರ ಅದನ್ನ ತಡೆದಿದ್ದೇನೆ. ಕಾರ್ಖಾನೆ ಉಳಿಸುವಂತ ನಿಟ್ಟಿನಲ್ಲಿ ಪ್ರಧಾನಿ ಮೋದಿ ಸಹಕರಿಸಿ ಮೆಚ್ಚುಗೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ಆರ್ I N L ಕಾರ್ಖಾನೆ ನಮ್ಮ ವಿಶಾಖಪಟ್ಟಣದಲ್ಲಿರ್ತಕ್ಕಂಥ ವೈಜಾಗ್ನ ಸ್ಟೀಲ್ ಪ್ಲಾಂಟ್ ಆರು ಸಾವಿರ ಎಕರೆನಲ್ಲೇ ಆ ಸ್ಟೀಲ್ ಪ್ಲಾಂಟ್ ಇರ್ತಕ್ಕಂಥದ್ದು. ದೇಶದಲ್ಲಿ ಅತ್ಯುನ್ನತವಾದಂಥ ಕೈಗಾರಿಕೆ ಅದು ಸ್ಟೀಲ್ ಪ್ಲಾಂಟ್. ಸುಮಾರು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹದಿಮೂರು ಹದಿನಾಲ್ಕು ಸಾವಿರ ಜನ ಔಟ್ಸೋರ್ಸಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮೂವತ್ತೈದು ಸಾವಿರ ಕೋಟಿ ಲಾಸಲ್ಲಿದ್ದಾರೆ. ಕೇಳದೆ ಕೇಳದೆ ನಮ್ಮ ಸೆಕ್ರೆಟರಿಯೇಟ್ನಲ್ಲಿ ಸ್ಟೀಲ್ ಇಂಡಸ್ಟ್ರಿನಲ್ಲಿ ಏಳು ಸಾವಿರ ಜನ ಔಟ್ಸೋರ್ಸಸ್ ಕೆಲಸ ಮಾಡ್ತಿದ್ದಂಥ ಎಂಪ್ಲಾಯೀಸ್ನ ನಾಳೆಯಿಂದ ಕೆಲಸಕ್ಕೆ ಬರಬಾರ್ದು ಅಂತ ಹೇಳಿ ಅವ್ರಿಗೆಲ್ಲರಿಗೂ ಒಂದು ನೋಟಿಸ್ ಇಶ್ಯೂ ಮಾಡ್ಬಿಟ್ಟಿದ್ರು. ನಾನು ರಾತ್ರಿ ಒಂಬತ್ತುವರೆ ಗಂಟೆಯಲ್ಲಿ ವಿಷಯ ಗೊತ್ತಾಯ್ತು. ಫೋನ್ ಮಾಡಿ ನಮ್ಮ ಅಧಿಕಾರಿಗಳಿಗೆ ನನ್ನ ಪರ್ಮಿಷನ್ ಇಲ್ಲದೆ ಯಾರು ನಿಮಗೆ ಈ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ಒಬ್ಬ ಎಂಪ್ಲಾಯಿನ ಇವತ್ತು ನೀವು ಕೆಲಸದಿಂದ ತೆಗಿಬಾರ್ದು ಔಟ್ಸೋರ್ಸಸ್.
ಜಯನಗರ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರ ಅನುದಾನ ನೀಡದ ವಿಚಾರವಾಗಿ ಕ್ಷೇತ್ರದ ನಾಗರಿಕ ಸಂಘ ಸಂಸ್ಥೆಗಳ ಒಕ್ಕೂಟದಿಂದ ನಿನ್ನೆ ಸಭೆ ನಡೆಯಿತು. ಜಯನಗರದ ಜೆಸಿಸಿಎ ಕ್ಲಬ್ನಲ್ಲಿ ಶಾಸಕ ರಾಮಮೂರ್ತಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಕ್ಷೇತ್ರದ ಮುಖಂಡರು, ಸಂಘ ಸಂಸ್ಥೆಗಳ ಅಧ್ಯಕ್ಷರು, ನಟಿ ತಾರಾ ಅನುರಾಧ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಈ ವೇಳೆ ಮಾತನಾಡಿದ ಶಾಸಕ ಸಿಕೆ ರಾಮಮೂರ್ತಿ, ಕ್ಷೇತ್ರಕ್ಕೆ ತಕ್ಷಣವೇ ಹತ್ತು ಕೋಟಿ ಅನುದಾನ ರಿಲೀಸ್ ಮಾಡಬೇಕು, ಡಿಸಿಎಂ ತಗ್ಗಿ ಬಗ್ಗಿ ನಡಿಬೇಕು ಅಂತ ಹೇಳಿದ್ದಾರೆ. ನಾವು ಅದೇ ರೀತಿ ನಡೆದುಕೊಳ್ತೀವಿ. ಡಿಸಿಎಂ ಅವರು ದೊಡ್ಡವರು, ನಾವು ಚಿಕ್ಕವರು, ಹೀಗಾಗಿ ನಮಗೆ ಅನುದಾನ ನೀಡಲಿ ಅಂತ ಮನವಿಯನ್ನ ಮಾಡ್ತೀನಿ ಅಂತ ಹೇಳಿದ್ರು.
ನಮ್ಮ ಉದ್ದೇಶ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಪಾಲು ಅಂತ ಏನು ಹೇಳ್ತಾ ಇದ್ದೀರಾ, ದಯಮಾಡಿ ಜಯನಗರಕ್ಕೆ ಹತ್ತು ಕೋಟಿ ರೂಪಾಯಿನ DK shivkumar ಸಾಹೇಬರು ಬಿಡುಗಡೆ ಮಾಡಬೇಕು. ಅವರ ವಿಮೋಚನಾ ಕೋಟಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನ ಬಿಡುಗಡೆ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಮ ನನಗೆ ಮನವಿಯನ್ನು ಕೊಟ್ಟಿದ್ದಾರೆ. ವೈಯಕ್ತಿಕವಾಗಿ DK shivkumar ಸಾಹೇಬರಿಗೆ ಮನವಿಯನ್ನು ಮಾಡ್ಕೊತೀವಿ. ಇದೇ ಅವರು ನಮಗೆ ಸೀನಿಯರು, ಇಡೀ Bengaluru ಇನ ಅಭಿವೃದ್ಧಿ ಇಪ್ಪತ್ತು.
ಇನ್ನು ನಟಿ ತಾರಾ ಅನುರಾಧ ಮಾತನಾಡಿ, ನಮ್ಮ ತೆರಿಗೆ ನಮ್ಮ ಹಕ್ಕು ಕೇಳೋಕೆ ಚೆನ್ನಾಗಿದೆ. ಕಷ್ಟಪಟ್ಟು ದುಡಿದ ಹಣವನ್ನ ಸರ್ಕಾರಕ್ಕೆ ನೀಡ್ತಿದ್ದೇವೆ. ನಮ್ಮ ತೆರಿಗೆ ಹಣದಿಂದಲೇ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕು. ಆದ್ರೆ ನಮಗೆ ಅನುದಾನ ಸಿಗ್ತಿಲ್ಲ ಅಂದ್ರೆ ತೆರಿಗೆ ಹಣ ಏನಾಗ್ತಿದೆ ಅಂತ ತಿಳಿದುಕೊಳ್ಬೇಕು ಅಲ್ವಾ, ಹೀಗಂತ ಪ್ರಶ್ನೆಯನ್ನ ಮಾಡಿದ್ರು.
ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಇಲ್ಲಿ Bengaluru ಇನ ದಕ್ಷಿಣ ಭಾಗವಾದ ಜಯನಗರಕ್ಕೆ ಅನುದಾನದ ಕೊರತೆಯಿಂದಾಗಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಸ್ಥಗಿತವಾಗಿದ್ದಾವೆ. ಆ, ಇಲ್ಲಿ ನಮ್ಮ ತೆರಿಗೆ ನಮ್ಮ ಹಕ್ಕನ್ನ ನಾವು ಚಲಾಯಿಸಬೇಕು ಅಂತ ಹೇಳಿ ಎಲ್ಲಾ ಸಂಘ ಸಂಸ್ಥೆಗಳು ಸೇರಿ ಇವತ್ತು ಒಂದು ಒಕ್ಕೂಟವನ್ನು ಮಾಡಿದ್ದಾರೆ. ನಾಗರಿಕರು ಜೊತೆಗೆ ಸಂಘ ಸಂಸ್ಥೆಗಳು ಮತ್ತೆ ಈ ಭಾಗದ ಈ ಕ್ಷೇತ್ರದ ಎಲ್ಲರೂ ಕೂಡ ಸೇರಿ ರಾಮಮೂರ್ತಿರವರನ್ನ ಅವರ ಅಳಲನ್ನ ಕೇಳಿ ನಾವು ಇಲ್ಲ ಸರ್ಕಾರ ಖಂಡಿತವಾಗ್ಲೂ ಅನುದಾನವನ್ನು ಕೊಡಲೇಬೇಕು. ಯಾಕಂದ್ರೆ.
ಬೆನ್ನುನೋವಿನಿಂದ ಆಸ್ಪತ್ರೆ ಸೇರುವಂತ ದರ್ಶನ್ ವಿರುದ್ಧ ಪೊಲೀಸರು ಹೊಸ ಅಸ್ತ್ರವನ್ನ ಬೀಸಿದ್ದಾರೆ. ಸರ್ಜರಿ ಮಾಡಿಸಿಲ್ಲ ಅನ್ನುವಂಥ ವಿಚಾರವನ್ನೇ ಮುಂದಿಟ್ಟು ಮಧ್ಯಂತರ ಜಾಮೀನು ರದ್ದು ಕೋರಿ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸಿದ್ಧತೆ ನಡೆಸಿದ್ದಾರೆ. ಬುಧವಾರ ಅಥವಾ ಗುರುವಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ದರ್ಶನ್ಗೆ ಇದು ಸಂಕಷ್ಟ ತಂದೊಡ್ಡಿದೆ. ಹೀಗಾಗಿ ಸರ್ಜರಿ ಮಾಡಿಸೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸರ್ಜರಿ ಯಾವಾಗ ಮಾಡಬೇಕು ಅನ್ನೋದನ್ನ ಇವತ್ತು ನಿರ್ಧಾರ ಮಾಡುವಂತ ಸಾಧ್ಯತೆ ಇದೆ.
ಮುಂದಿನ ಎರಡು ವಾರ ರಾಜ್ಯಾದ್ಯಂತ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕೊಡಗು, ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ಬಳ್ಳಾರಿ, ದಾವಣಗೆರೆ, ಶಿವಮೊಗ್ಗ, ತುಮಕೂರು, ಚಿಕ್ಕಬಳ್ಳಾಪುರ, Bengaluru ಸೇರಿ ನಾನಾ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ.
Bengaluru ಲ್ಲಿ ಬೀಚ್.